Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ದಂಗೆ ನೋಡಿ. ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ವಿಡಿಯೋ. ಇದು ಎನರ್ಜಿ ಬೂಸ್ಟರ್ ಜೊತೆ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರ ಮಾತನ್ನ ಕೇಳಿದ್ರೆ ಕೇಳ್ತಾನೇ ಇರಬೇಕು ಅಂತ ಅನಿಸುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಮೇನ್ ಟಾಪಿಕ್ ಬಂದು ಬೇಳೆ ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀವಿ, ನೋಡ್ಬೋದು. ಫಸ್ಟು ನಾವೆಲ್ಲ ಇದನ್ನ ಒಂದು 3-4 ದಿನ ತುಂಬ ಬಿಸಿಲಿದ್ದಾಗ ಚೆನ್ನಾಗಿ ಒಣಗಿಸಿ ಇಟ್ಕೋಬೇಕು. ಮುಂದೆ ಏನು ಮಾಡಬೇಕು ಅಂತ ನಮ್ಮ ಅಜ್ಜಿ ಹೇಳ್ತಾ ಹೋಗ್ತಾರೆ, ನೋಡಿ.
ವಾ.
ಏನು ಮಾಡ್ತಿದ್ಯವ?
ಸಾಂಬಾರ್ ಪುಡಿಗೆ ಕಡಲೆಕಾಳು ಹುರಿತಾ ಇದ್ದೀನಿ ಕಣೆ ರೋಜಾ.
ಯಾವ ಥರ ಹುರಿಬೇಕವ ಕಡಲೆಕಾಳನ್ನ?
ಕಡಲೆಕಾಳನ್ನ ಚೆನ್ನಾಗಿ ಬಾಯಿ ಬಿಡುವಂಗೆ ಹುರಿದ್ರೆ ಅದು ಹುಳಿ ಬರುದಿಲ್ಲ ಕಣೆ ಸಾರು. ಇದನ್ನ ನೋಡಿ ಕಲಿಯೇ.
ನೋಡಿ, ಕಡಲೆಕಾಳು ಹುರಿದಾದ್ಮೇಲೆ ನೆಕ್ಸ್ಟು ಧನ್ಯ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು. ನಾವು ಹೆಚ್ಚಾಗಿ ಹಾಕ್ಕೊಂಡು ಹುರ್ಕೊಂಡ್ರೆ ಅದು ನೀಟಾಗಿ ಎಲ್ಲ ಕಾಳು ಫ್ರೈ ಆಗಿರೋಲ್ಲ. ನೆಕ್ಸ್ಟು ಬೇಳೆ ಹುರಿತಿದ್ದಾರೆ, ನೋಡ್ಬೋದು. ನೆಕ್ಸ್ಟು
ಅವ್ವ, ಇವಾಗ ಏನು ಹುರಿತಿದ್ಯವ?
ಕಡಲೆಬೇಳೆ ಹುರಿತಾ ಇದ್ದೀನಿ ಮಗ.
ಆವಾಗಲೇ ಏನು ಹುರಿದಾಕ್ತೆ?
ಸಾರಿನ ಬೇಳೆ.
ಹಾಂ, ಅದೇ ಎಷ್ಟು ಕೆಂಪಾಗ ತರಂಕ ಹುರಿಬೇಕಾ?
ಕೆಂಪಾಗೋ ಗಂಟು ಹುರಿಬೇಕು.
ಹಾಂ.
ಒಂದಾಯ್ತು ಒಂದು ಆಗಲಿಲ್ಲ ಅನ್ನೋ ಹುರಿದ್ರೆ ಹುಳಿ ಚೆನ್ನಾಗಿ ಬರಲ್ಲ.
ಹಾಂ ಹಾಂ, ಕೆಂಪು ಹುರಿಬೇಕು.
ಒಂದು ಸಮ ಹುರ್ಕೋಬೇಕು.
ಹಾಂ.
ಹಾಂ.
ಇವಾಗೇನು ಹುರಿತಿದ್ಯವ?
ಸಾಸಿವೆ ಕಣ. ಮಗ.
ಹಾಂ.
ಜೀರಿಗೆ ಹುರಿತಾ ಇದ್ದೀನಿ.
ಹಾಂ.
ಸರಿಯಾಗಿ ಹಿಡಿ.
ನೆಕ್ಸ್ಟು ಜೀರಿಗೆ ಹುರಿದಾದ್ಮೇಲೆ ಮೆಣಸನ್ನ ಹುರ್ಕೋಬೇಕು ಚೆನ್ನಾಗಿ.
ಅದೇನವ ಅದು?
ಮೆಂತ್ಯ.
ಮೆಂತ್ಯ ಹಾಕಿದ್ರೆ ನೀನು 1/4 kg ಹಾಕಿ ಅಂದ್ರಿ ಅಲ್ವಾ, ಅಷ್ಟು ಹಾಕು, ಕಹಿ ಬರೋಲ್ವಾ?
ಕಹಿ ಯಾಕೆ ಬರ್ತದೆ? ಉರು ವಿಧಾನದಲ್ಲದೆ. ನೀವು ಒಂದಾಯ್ತು ಒಂದು ಆನಿಲ್ಲ ಅನ್ನೋ ರೀತಿಲಿ ಹುರಿತಿದ್ದಾಗೆ ಆ ರೀತಿ ಕಹಿ ಬರ್ತದೆ. ಚೆಂದಾಗಿ ಕೆಂಪಾಳ ಪುಟ್ ಪುಡ್ದಕ್ಕೆ ಒಂದು ಕಾಳು ಬಣ್ಣ ಇದ್ದಂಗೆ, ಅದ್ರ ಬಣ್ಣ ಇದ್ದಂಗೆ, ಹಸಿ ಮೆಂತ್ಯದ ಬಣ್ಣ ಇದ್ದಂಗೆ ಹುರಿದ್ರೆ ಅದು ಒಂದು ಸ್ವಲ್ಪ ಕಕ್ಕಾಯ್ತು ಅನ್ನೋ ಒಂದು ಹುರಿದ್ರು ಅದು ಹುಳಿ ಬರಲ್ಲ, ಕಹಿ ಬರಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಈಗ ಮೆಂತ್ಯ ಬಜ್ಜಿ ಮಾಡ್ತೀನಿ ಅಂತ ಮಾಡ್ತಾರಲ್ಲ ಚಿತ್ರಾನ್ನಕ್ಕೆ ಮಕ್ಕಳಿಗೆ, ಎಲ್ಲಿ ಕಹಿ ಬರ್ತದೆ?
ಹ್ಞೂ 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 ಹ್ಞೂ
ಆ ರೀತಿ ಅದು ಉರು ವಿಧಾನದಲ್ಲಿ ಇರಬೇಕು. ಯಾವುದೇ ಪದಾರ್ಥನೂ ಚೆನ್ನಾಗಿ ಉರು ವಿಧಾನದಲ್ಲಿ ಇದ್ರೆ ಯಾವುದೇ ಪದಾರ್ಥ ಚೆನ್ನಾಗಾಗೋದು.
ಹ್ಞೂ
ಹಾಂ, ನೀಟಾಗಿ ಬರೋದು. ಕಹಿ ಬರ್ತದೆ ಅಂತಂದ್ರೆ ಮೆಂತ್ಯ ಯಾಕೆ ಬೆಳೆದರು ಕಾಡಲ್ಲಿ?
ಹ್ಞೂ ಹ್ಞೂ
ಅದಕ್ಕೆ ಯಾಕೆ ಮೆಂತ್ಯ ಬೆಳೆದು ಜಾರಗ್ತಾ ಇದ್ದಾರು?
ಹ್ಞೂ ಆಮೇಲೆ ದೇಹಕ್ಕೆ ತಂಪು ಅಂತನಾ?
ಅದು ಆ ರೀತಿ ಇರ್ತದೆ. ಹಾಂ, ಹೌದು.
ನಾವು ಯಾವ್ಯಾವುದು ಥರ ಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀವಿ, ಎಲ್ಲ ಒಣಗಿಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ನಾವು ಒಂದು ಸ್ವಲ್ಪ ಒಂದು ಚೀಲಕ್ಕೆ ಹಾಕ್ಕೊಂಡು ಒನಕೆಯಲ್ಲಿ ನೀಟಾಗಿ ದಪ್ಪ ಥರ ಪೀಸ್ ಪೀಸ್ ಆಗೋ ರೀತಿ ನಾವು ಮಾಡ್ಕೋಬೇಕು. ಅದಾದಮೇಲೆ ನಾವು ಮಿಲ್ಗೋಗಿ ಮಿಲ್ ಮಾಡಿಸ್ಕೊಬಂದರೆ ಖಾರದ ಪುಡಿ ರೆಡಿಯಾಗುತ್ತೆ. ಅದನ್ನ ನೀಟಾಗಿ ಜರಡಿ ಹಿಡಿದು ಬಾಕ್ಸ್ಗಳಲ್ಲಿ ತುಂಬಿಟ್ಕೊಂಡ್ರೆ ರೆಡಿಯಾಗುತ್ತೆ. ಹೀಗೆ ಮುಂದೆ ನೋಡ್ತಾ ಹೋದರೆ ಅಜ್ಜಿ ಸ್ವಲ್ಪ ಮಾತಾಡಿರೋದನ್ನ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.
ಅವ್ವ, ಬೇಳೆ ಸಾಂಬಾರ್ ಪೌಡ್ರಿಗೆ ನೀವು ಎಷ್ಟೆಷ್ಟನ್ನ ಹದವಾಗಿ ಏನೇನು ಹಾಕತ್ತೀರಾ ಅಂತ ಹೇಳಿ.
ಹಾಂ. ನಾವು ಹಳ್ಳಿ ಕಡೆ ಮಂಡ್ಯ ಸೈಡ್ನವ್ರು ನಾವು. ಹಳ್ಳಿ ಕಡೆ ನಾವು 2 ಕೆಜಿ ಧನಿಯಾಕಾಯಿ, 2 ಕೆಜಿ ಮೆಣಸಿನ್ಕಾಯಿ, 1 ಕೆಜಿ ಜೀರಿಗೆ, ಕಾಲು ಕೆಜಿ ಮೆಂತ್ಯ, ಅರ್ಧ ಕೆಜಿ ಸಾಸಿವೆ, ಅರ್ಧ ಕೆಜಿ ಸಾರಿನ ಬೇಳೆ, ಅರ್ಧ ಕೆಜಿ ಉದ್ದಿಬೇಳೆ, ಕಾಲು ಕೆಜಿ ಮೆಣಸು, ಕಾಲು ಕೆಜಿ ಮೆಂತ್ಯ, 1 ಕೆಜಿ ಬ್ಯಾಡಗಿಕಾಯಿ, ಒಂದು ಅರ್ಧ ಕೆಜಿ ಸಾಸಿವೆ, ಇಷ್ಟೆಲ್ಲನೂ ನಾವು ಉಪಯೋಗಿಸ್ತೀವಿ. ಹೆಸರು ಬೇಳೆ ಹಾಕೋಲ್ಲ, ಆಮೇಲೆ ಉದ್ದಿನ ಬೇಳೆ ಹಾಕೋಲ್ಲ, ಇವೇನು ಹಾಕೋಲ್ಲ. ಇಷ್ಟನ್ನ ನಾವು ಉಪಯೋಗಿಸ್ತೀವಿ ನಮ್ಮ ಹಳ್ಳಿ ಕಡೆ.
ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆ ಏನಕ್ಕೆ ಹಾಕಲ್ಲ?
ಹಾಕಲ್ಲ. ಹೆಸರು ಬೇಳೆ ಉದ್ದಿನ ಬೇಳೆ ಹಾಕಿದ್ರೆ ಸ್ವಲ್ಪ ಸಾಂಬಾರು ಏನಾದ್ರು ಉಳಿದ್ರೆ ಲೋಪ್ಲಿ ಥರ ಅದು ಬೆಳಿಗ್ಗೆ ಹುಳಿ ಬರ್ತದೆ. ಮತ್ತೆ ಉಂಡೆ ಹೆಸರು ಕಾಳು ಹಾಕಿದ್ರೆ ಅದು ಉಳ್ತ್ಕತ್ತದೆ.
ಖಾರದ ಪುಡಿ.
ಹ್ಞೂ, ಖಾರದ ಪುಡಿ. ಅದು ಯಾಕೆ ಉಳ್ತ್ಕತ್ತದೆ ಅಂದರೆ, ಮಧ್ಯೆ ಏನಾರು ನಾವು ತಪ್ಪು ಕೆಟ್ಟು ಅದನ್ನ ಉಡಿ ನೋಡ್ದನೆ ಆ ಮಡಗು ವಿಧಾನದಲ್ಲಿ ತಡ ಆದರೆ ಈ ಥರ ಉಳ್ತ್ಕತ್ತದೆ. ಯಾಕೆ ಸಿಪ್ಪೆ ಇರ್ತದಲ್ಲ ಹೆಸರು ಕಾಳಲ್ಲಿ. ನಾವು ಉಂಡೆ ಕಾಳು ಮತ್ತು ಉದ್ದಿನ ಕಾಳು ಎರಡು ಮಡಗು ರೀತಿಲಿ ಮಡಗಬೇಕು. ಏನಾರು ತತ್ರ ಪತ್ರ ನಮ್ಗೆ ಏನೋ ಕೆಲಸದ ತಡೆಯೋ, ಈ ಮಡಕೆಗೆ ಹಾಕಿ ಇಟ್ಬಿಡುಮ, ಇದೊಂದು ಡಬ್ಬಿಗೆ ಹಾಕಿ ಇಟ್ಬಿಡುಮ ಅಂತ ನಮ್ಮ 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 ಕೆಲಸ ಗಮನ ಕಡಿದ್ರೆ ಅದು ಉಳ್ತ್ಕತ್ತದಲ್ಲ. ಆ ರೀತಿ ನಾವು ಉರುವಾಗ ಒಂದೊಂದು ಕಾಳಿಗೆ ಉರಿ ತಗುಲಿರುವುದಿಲ್ಲ, ಒಂದೊಂದು ಕಾಳು ಬೆಂದಿರುವುದಿಲ್ಲ. ಆ ರೀತಿ ಒಳಗೆ ಹೆಸರು ಕಾಳು, ಉಂಡೆ ಹೆಸರು ಕಾಳು, ಗೋಧಿ ಮತ್ತು ಉದ್ದಿನ ಕಾಳು ನಾವು ಉಪಯೋಗಿಸೋದಿಲ್ಲ ಸಾಂಬಾರು ಪುಡಿಗೆ.
ಇವಾಗ ಫ್ರೈಡ್ ರೈಸು, ಗೋಬಿ ಅವೆಲ್ಲ ತುಂಬ ಟೇಸ್ಟಾಗಿರ್ತದಲ್ಲ, ನಿಮ್ಮ ಅಡುಗೆಗಿಂತನೂ ರುಚಿಯಾಗಿರ್ತದಲ್ಲ. ತಿಂದ್ರೇನದದು?
ಅಯ್ಯ, ತಿಂದ್ರೆ ಏನೂ ಆಗುದಿಲ್ಲ. 6 ವರ್ಷ ಬರೋರು 3 ದಿವಸ ಆಮೇಲೆ ಒದ್ಗುದು, ಬೇದಿ ಆಯ್ತು ಅನ್ನೋದು, ನಮ್ಗೆ ಅಂಥ ರೋಗ ಅನ್ನೋದು, ಇಂಥ ರೋಗ ಅನ್ನೋದು, ಕ್ಯಾನ್ಸರ್ ಅನ್ನೋದು, ಇವೆಲ್ಲ ಏನೇನೋ ಕಾದಿರ್ತವೆ. ಅದೇ ಮತ್ತೆ ನಾ ಹೇಳೋದ್ ರೀತಿ ಏನಾನು ಮಾಡ್ಕೊಂಡ್ ಉಣ್ಣಿ, ಯಾವ ಕಾಯಿಲೆನೂ ಇರುವುದಿಲ್ಲ, ಕಷಾಯನೂ ಇರುವುದಿಲ್ಲ. ಆಗ ನಮ್ಮ ಹಳ್ಳಿ ಒಳಗೆಲ್ಲ ಗೇಮಿನೂ ಗೇಯ್ಕೊಂಡು, ಅದನ್ನೂ ಮಾಡ್ಕೊಂಡು, ಭತ್ತನೂ ಕುಟ್ಕೊಂಡು, ರಾಗಿನೂ ಬೀಸ್ಕೊಂಡು ಎಲ್ಲ ಮಾಡ್ತಿರ್ಲಿಲ್ವಾ? ಈಗಿನವರು ಏನಿದ್ರು ಸೋಕಿ ಕೇಳ್ತಾರೆ. ಈಗ ನಾನು ಏನು ಮಾಡೋ?
ಅವ್ವ, ಫಸ್ಟಿಂದ ಆಡು.
ಇತ್ತಾಗ ನೋಡ್ಬೇಕಲ್ಲ.
ಅಲ್ಲೇ ನೋಡ್ತಾ ಇರೋ, ಪರವಾಗಿಲ್ಲ, ಈಗ ಸುಮ್ಮನೆ ಇಟ್ಕೊಂಡಿರ್ತೀನಿ.
ಹಿಂಗೆ ತಿರಿಕನೆ.
ಹಾಂ, ಸುಮಾರಾಗಿ ಅತ್ತಾಗೆ ತಿರ್ಕೊಂಡು ಇತ್ತಾಗೂ ನೋಡ್ಕೊಂಡು ಆಡು.
ಇನ್ನೂ ಜೋರಾಗಿ ಆಡ್ಬೇಕನ್ ಮಗ, ಅದಕ್ಕೆ ಅಡ್ಜಸ್ಟ್ ಆಗ್ಬೇಕಾರೆ.
ಹ್ಞೂ, ಆಡು, ಏನಾಗುದಿಲ್ಲ. ಇಲ್ಲಿ ಯಾರು ಕೇಳಿಸ್ಕೋದಿಲ್ಲ ಕಣ, ಆಡವಾ. ಅಲ್ವಾ ನಮ್ಮ? ಹಾಂ, ಹೇಳವ ಜೋರಾಗೇನೆ, ಏನಾಗಲ್ಲ.
ಒತ್ರಣೆ ಎದ್ದೋ ನಾನ್ಯಾರ ನೆನೆಯಾಲೆ ಎಳ್ಳು ಜೀರಿಗೆ ಬೆಳುವಂತ. ಎಳ್ಳು ಜೀರಿಗೆ ಬೆಳವಂತ ಬೊಮ್ಮತಾಯ ನಾ ಎದ್ದೊಂದರೋ ಗಳಿಗೆ ನೆನೆದಾನೋ. ಮಧ್ಯಾರ ತೋರೇಲಿ ಎದ್ದು ಬೀಸೊಳೆರೋ ಆ ಸಿದ್ದಯ್ಯನ ಮಡುದಿ ಶಿವಶರಣೆ. ಸಿದ್ದಯ್ಯನ ಎಡೋತಿ ಶಿವಶರಣೆ ಹೊನ್ನಮ್ಮ ಅವಳೆದ್ದು ಎಳು ಗಿರಿಯ ನೆನೆದಾಳೋ.
ಅವಾಗೆಲ್ಲ ಅವ್ವ ನಿಮ್ಮ ಜೀವನ ಯಾವ ರೀತಿ ಇತ್ತು? ಕಷ್ಟ ಇತ್ತ ಅವಾಗ? ಆರಾಮಾಗಿತ್ತ ಜೀವನ? ಹೆಂಗಿತ್ತು?
ಆರಾಮಾಗಿ ಏನಿತ್ತವ್ವ, ಕಷ್ಟ ಇದ್ದೇ ಅದೇ. ಒತ್ತರಣೆ ಎದ್ದು ರಾಗಿ ಬೀಸಬೇಕು, ಒಂದಿನೆಲ್ಲ ಭತ್ತ ಕುಟ್ಟಬೇಕು, ಒಂದಿನೆಲ್ಲ ರಾಗಿ ಬೀಸಬೇಕು, ಆಮೇಲೆ ಒಂದಿನೆಲ್ಲ ಹೋಗಿ ಕಳೆ ಕೀಳಬೇಕು, ಒತ್ತರಣೆ ದನಗಳಿಗೆಲ್ಲ ಹುಲ್ಲು ತರಬೇಕು. ಆಗೆಲ್ಲ ರೋಣಿ ಇರಲಿಲ್ಲ, ಕಳಕ ಹುಲ್ಲು ಹಾಕ್ತಿದ್ರು, ಜೋಡು ಕೋಲು ತಕೊಂಡು ಎರಡು ಕೈದು ರಾಗಿ ಬಡಿಬೇಕು. ಆಗ ಬಡಿಬೇಕಾದ್ರೆ ನಮ್ಮ ಅತ್ತೆ ಅಮ್ಮ, ನೀನು ನೆಕ್ಕರ್ ಸಾಯಿ ಕೊಟ್ಟು ಮಕ್ಳು ಹೆಂಗೆ ಎತ್ತಾಳು, ಹಿಂಗೆ ಬಡಿತಿದ್ಯಲ್ಲ ರಾಗಿ, ಹಿಂಗೆ ಬಡಿ ಅಂತ ಕೋಲೆಲ್ಲ ಕಿತ್ಕೊಂಡು ಕಳಿಸ್ತಿದ್ಲು. ಆಗ ನಮಗೆಲ್ಲ ಭಯ ಇತ್ತು. ಹಂಗೂ ಆ ಭಯ ಇದ್ರೂ ನಾವು ಬಾಟ ಬಾಳ್ದೋ. ಇವತ್ತಿನ ದಿನ ಆ ಕೆಲಸ ಮಾಡೋರು ಯಾರೂ ಇಲ್ಲ. ಆ ಥರ ನಡೀತಿತ್ತು ನಮ್ಮ ಜೀವನ. ಆಗಲೂ ಕಷ್ಟ ಇತ್ತು, ಕಳೆ ಕೀಳಬೇಕು, ಗದ್ದೆ ನಾಟಿ ನೆಡಬೇಕು, ಅಲ್ಲಿಂದ ಬಂದು ಮಾಡಬೇಕು. ಹಬ್ಬಗಳು ಮಾಡಿದ್ರೆ ಕೂಲಿನೂ ಮಾಡಬೇಕು. ಅದರೆಡೆಲಿ ಅವರು ನಮಗೆ ಗೇಯ್ದು, ನಮಗೆ ಅವ್ರು ಬಂದು ಗೇಯ್ದು, ಅದೆಲ್ಲನೂ ಮಾಡಿಬಿಟ್ಟು ಕಳೆ ಕಿತ್ಕೊಂಡು ನಾಟಿ ನೆಟ್ಕೊ ಬಂದು ಗೌರಿ ಹಬ್ಬ ಮಾಡ್ತಿದ್ದೋ, ತಂಬಿಟ್ಟು ಕಟ್ಕೊಂಡು.